ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೆಂಗದಿರಿ? ನಾನಂತೂ ಸ್ಕೂಲಿಗೆ ರೆಡಿ ಆಗತ್ತೀನಿ. ಈಗ ಊಟ ಮಾಡಿ ಸ್ಕೂಲ್ಗೆ ಹೊಂಟೇನಿ. ಬಸ್ ಬಂತು, ಬಸ್ನಾಗ ಹತ್ತು ಕುಂತೀನಿ ನೋಡ್ರಿ. ಈಗ ಹಂಗೆ ಸ್ವಲ್ಪ ವಿಡಿಯೋ ಮಾಡಾಕತ್ತೀನಿ. ಜನನೂ ಯಾರಿಲ್ಲ ಆಗೈತೆ ಅಷ್ಟೊಂದು. ಅಲ್ಲಿಂದ 15 ನಿಮಿಷ ಐತಿ ಸ್ಕೂಲ್ಗೆ ಹೋಗಿ. ಅಲ್ಲೇ ವಿಡಿಯೋದು ಮಾಡ್ಕೊಲಿಲ್ಲ, ಹಾಗೆ ಬಂದೆ. ಬಂದ ನಂತರ ಇನ್ನು ಚಹಾ ಕುಡಿಬೇಕು. ಸ್ಕೂಲಿಂದ ಬಂದ ನಂತರ ಚಹಾ ಕುಡ್ದು, ಇದು ಸಂಡೇ ನೋಡ್ರಿ, ಎಲ್ಲ ಯೂನಿಫಾರ್ಮ ಮಯೂರು ನಾನು ಗಣೇಶನು ಎಲ್ಲ ಯೂನಿಫಾರ್ಮ್. ಅವತ್ತು ಅರಿವಿಗಳೆಲ್ಲ ಭಾಳ ಇರ್ತಾವೆ, ತೊಳೆದ. ಆಮೇಲೆ ಸಂಡೇ ಒಂದು ಯಂತ್ರಕ್ಕೆ ಮಷಿನ್ ತೊಗೊಂಬಂದು ಅದು ಮೋಟ್ರ್ ಅಂತ ಮೋಟ್ರ್ ಕುಣಿಸೋದು. ಅವತ್ತು ನಮ್ಮ ಮಯೂರು ಒಂದು ಅಂಬ್ರೆಲ್ಲ ಫ್ರಾಕ್ ಹೊಲಕತ್ತೀನಿ. ನಮ್ಮ ಗಣೇಶ್ ಹೆಂಗೆ ಮಾಡ್ಯಾನ ನೋಡಿದ್ವಿ, ವಂಕ ಟಿಂಕ ಹಿಡಿದು ವಿಡಿಯೋ ಮಾಡ್ಯಾನು, ಸರಿಯಾಗಿ ಹಿಡಿದು ಮಾಡಿಲ್ಲ. ಅವತ್ತು ಒಂದು ಅಂಬ್ರೆಲ್ಲ ಫ್ರಾಕ್ ಕಟ್ ಮಾಡಿ ಹೊಲಿದ್ಬಿಟ್ಟೆ. ಸ್ವಲ್ಪ ಕಟ್ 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 ಜೋರು ಭಾಳ ಸ್ಪೀಡ್ ಹೊಂಟಿತ್ತು ಮಷೀನ. ಅದ್ರ ಸಲುವಾಗಿ ಅದನ್ನು ಮತ್ತು ಅದನ್ನ ತೆಗೆದು ವೈರ್ ತೆಗೆದು ಮೋಟ್ರ್ ವೈರ್ ತೆಗೆದು ಬಂತ ಸ್ಲೋ ತಂಗೆ ಹೊಲ್ಯಾಕತ್ತೀನಿ. ಇಷ್ಟೊತ್ತಿಗೆ ಆಯ್ತು, ಮತ್ತು ಸಂಜೆನೇ ಆಯಿತು. ಸಂಜೆ ಜೋಡಣೆ ಮಾಡಾಕತ್ತೀನಿ. ಇದು ಮಂಡೇ ವ್ಲಾಗ. ಮಂಡೇ ಮುಂಜಾನೆ ಸ್ಕೂಲ್ ಹೊಂಟಿ ನೋಡ್ರಿ. ಈಗ ಎಲ್ಲ ಅಡುಗೆದು ಮಾಡ್ಕೊಂಡು 9:30 ಅಂದ್ರೆ ಮನೆಯಿಂದ ಜಾಗ ಬಿಡ್ತೀನಿ. ಹೋದ ನಂತರ ಅಲ್ಲಿಂದ ಒಂದು 5 ನಿಮಿಷ ಅಂದ್ರೆ ಬಸ್ ಬರ್ತಾವೆ. ಬಸ್ ರಗಡದಾವ ಕಡೆ ಆ ಸೈಡ್. ಮತ್ತು ಬಸ್ನಾಗ ಕೂತ ಅಲ್ಲೇ ಹೊಂಟಿ ನೋಡ್ರಿ. ಎರಡು ಊರು ಆದ ನಂತರ ಒಂದು 10 ನಿಮಿಷನಾಗ ನಮ್ಮ ಸ್ಕೂಲ್ ಬರ್ತೈತಿ. ನಮ್ಮ ಸ್ಕೂಲ್ ಹೋಗೋ ಮುಂದಲ್ಲೇ ದಾರಿ ಒಳಗೆ ಸ್ಟಾಪ್ ಮಾಡ್ತಾರೆ. ನಮ್ಮ ಸ್ಕೂಲ್ ಮುಂದೆ ಒಂದೊಂದು ಸಾರಿ ಸ್ಟಾಪ್ ಮಾಡಂಗಿಲ್ಲ. ಸ್ಟಾಪ್ ಮಾಡ್ಲಿಕ್ಕೆ ಒಂದೊಂದು ಸಲ ನಾನು ಬಸ್ ಸ್ಟ್ಯಾಂಡ್ ಇಳ್ದು ಅಲ್ಲಿಂದ ನಡ್ಕೋತ ಬರ್ತೀನಿ. ನಮ್ಮ ಸ್ಕೂಲ್ ಹತ್ರ ಸ್ಟಾಪ್ ಮಾಡಿದಾಗ ಒಂದೆರಡು ಹೆಜ್ಜೆ ನಡ್ಕೋತ ಹೋಗ್ಬೇಕಾಗ್ತೈತಿ. ಅಂತ ಒಬ್ಬೊಬ್ಬರು ಸ್ಟಾಪ್ ಮಾಡ್ತಾರೆ, ಒಬ್ಬೊಬ್ರು ಮಾಡೋದಿಲ್ಲ. ಅಲ್ಲಿಗೆ ಅಲ್ಲೇ ನಮ್ಮ ಸ್ಕೂಲ್ ಹತ್ರ ಸ್ಟಾಪ್ ಮಾಡಿತ್ತು. ಈಗ ನಡ್ಕೋತ ನಮ್ಮ ಸ್ಕೂಲ್ ಹೊಂಟೆ ನೋಡ್ರಿ. ಈಗ 10:45ಕ್ಕೆ ಅಂದ್ರೆ ವಾರ್ನಿಂಗ್ ಬೆಲ್ ಆತೈತಿ. 9:55ಕ್ಕೆ ಪ್ರೇಯರ್ ಬೆಲ್ ಆಗ್ತೈತಿ. ಅದ್ರ ಸಲುವಾಗಿ ಜಲ್ದಿನೇ ಹೋಗ್ತಿರ್ತೀವಿ ನಾವು. ಪ್ರೇಯರ್ಕಂದ್ರೆ ಅಟೆಂಡ್ ಆಗ್ತು ಸ್ಕೂಲ್ಗೆ. ಸ್ಕೂಲ್ಗೆ ಹೋಗಿ ಮುಂಜಾನೆ ಒಬ್ರು ಮೇಡಮ್ ಬಂದರು. ಅಲ್ಲೇ ಸ್ವಲ್ಪ ಸ್ಕೂಲ್ ಮುಂದೆ ವಿಡಿಯೋ ಮಾಡ್ಕೊಳತ್ತೀನಿ. ಅವರು ಮಾಡ್ಕೊಂಡ್ರು. ಹೂವಾಗಿದ್ದು ಚಂದ ಅರಳಿದ್ದು ಎಲ್ಲ ನಮ್ಗೆ ಸ್ಕೂಲ್ ಮುಂದೆ ಎಲ್ಲ ಬೇರೆ ಬೇರೆ ಥರ ಹೂವಿನ ಗಿಡ ಹಚ್ಚಾರು. ಅವತ್ತು ದಾಸವಾಳ ಡಾರ್ಕ್ ಕೆಂಪು ದಾಸವಾಳ ಹೂವು ಆಗಿತ್ತು. ಎಲ್ಲ ಶೋಕಿ ಗಿಡ, ಆಮೇಲೆ ಬೇರೆ ಬೇರೆ ಹೂವಿನ ಗಿಡ, ಗುಲಾಬಿ ಕಂಟಿ, ಆಮೇಲೆ ಶೋ ಗಿಡ ಎಲ್ಲ ಹಚ್ಚಿದರು. ಹಂಗೆ ಸುಮ್ಮ ಒಂದು ವಿಡಿಯೋ ಮಾಡ್ಕೊಂಡು. ಇದೆಲ್ಲ ಬೇರೆ ಬೇರೆ ಶೋ ಗಿಡಗಳು ಅದ ನೋಡ್ರಿಲ್ಲ ಇಲ್ಲಿ. ನಮ್ಮ ಒಬ್ರು ಮೇಡಮ್ ಸೀರೆ ಆನ್ಲೈನ್ದಾಗ ಆರ್ಡರ್ ಮಾಡಿದ್ರು. ಅದನ್ನು ನಾನು ಮೇಡಮ್ ಓಪನ್ ಮಾಡಂದರು, ಓಪನ್ ಮಾಡತ್ತಿದ್ರು. ಅದು ಓಪನ್ ಮಾಡಿ ನಾನು ಒಂದು ಸಲ ಟ್ರೈ ಮಾಡಿ ನೋಡಿ. ಅದು ರೆಡಿಮೇಡ್ ಸೀರೆ ಇತ್ತು. 660 ರೂಪಾಯಿ, 650 ರೂಪಾಯಿ ಕೊಟ್ಟಿದ್ರಿ ಸೀರೆಗೆ. ರೆಡಿಮೇಡ್ ಸೀರೆ ಇತ್ತಿದು. ನಾನು ಒಂದು ನೋಡಿ ಎಲ್ಲ ತೆಗೆದು ನೋಡಿದೆ. ಆಮೇಲೆ ಇದು ಉಟ್ಕೊಂಡು ನಾನರಲ್ಲಿ ಚಂದ ಅನ್ಸಾಕತ್ತಿತ್ತು. ರೆಡಿಮೇಡ್ ಸೀರೆ ಅಂದ್ರೆ ಚಂದ ಅನಿಸ್ತೈತಿ. ಎಲ್ಲ ರೆಡಿಮೇಡ್ ಆಗಿ ಬಂದಿರ್ತೈತಿ. ಕಟ್ಕೊಳ್ದ ಅಲ್ಲಿ ಹುಕ್ ಇರ್ತೈತಿ, ಹುಕ್ಕಿಗೆ ಎಷ್ಟು ತುರ್ಕೊಳ್ದ. ಇದು ಫಸ್ಟ್ ಸಲ ಇದು ನೋಡಿದ್ದು ನಾನು. ಆನ್ಲೈನ್ದಾಗ ಅವ್ರು ತರಿಸಿದ್ದು, ನಾನು ನೋಡಿರಲಿಲ್ಲ. ಅವರ ತಂದಾರಂತೇಳಿ ನೋಡಿದೆ ನಾನು. ಅವರು ಒಂದು ಉಟ್ಕೊ ನೋಡಿ ಮೇಡಮ್ ತಂದು ಕೊಟ್ಟರು. ಉಟ್ಕೊಂಡು ನೋಡ್ರಿ ಇದನ್ನು. ಚಂದ ಕುಣಿಸ್ತು ಕೂತಿತ್ತು. ಅಲ್ಲಿ ಮ್ಯಾಲೆ ಸೈಡ್ ಅಷ್ಟೇ ಮಾಡ್ಕೊಳ್ದ, ಕೆಳಗೆ ಅದೆಲ್ಲ ನೀರಿಗೆ ಮಾಡಿದ್ದೇ ಇರ್ತೈತಿ.
ಆಮೇಲೆ ಹುಕ್ ಇರುತ್ತೆ, ಅಲ್ಲಿ ಕಟ್ಟೋದಿರ್ತೈತಿ. ಒಂದ್ಸಲ ಉಟ್ಕೊಂಡು ಇಲ್ಲೇ ಸ್ಕೂಲ್ ಮುಂದೆ ಇನ್ನೂ ಹುಡುಗರು ಬಂದಿಲ್ಲ. ಇದು ಜಲ್ದಿ ಹೋಗಿನಿ ಅವತ್ತು ನಾನು. ಉಟ್ಕೊಂಡು ಮತ್ತೆ ವಾಪಸ್ ಅವ್ರಿಗೆ ಸೀರೆ ಅವ್ರಿಗೆ ಕೊಟ್ಟು ಮೇಡಮ್ಗೆ. ಚಂದಿತ್ತು ಮತ್ತು ಅಗ್ದಿ ಸೀರೆ ಮೆತ್ತಗಿತ್ತು, ಚಂದ ಅನ್ಸಕತ್ತಿತ್ತು ಸೀರೆ. ಹೆಂಗೆ ಅನಿಸ್ತು ನೋಡಿರಿ ಸೀರೆ, ರೆಡಿಮೇಡ್ ಸೀರೆ ಇದೆ. 650 ರೂಪಾಯಿ ಕೊಟ್ಟಾರ ಇದಕ್ಕೆ. ಪ್ಲೀಸ್ ಎಲ್ಲರೂ ನನ್ನ ಒಂದು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಬುಧವಾರನ ಲಾಗ. ಮುಂಜಾನೆ ಚಪಾತಿ ಮಾಡತ್ತೀನಿ. ನಮ್ಮ ಗಣೇಶ ಜಲ್ದಿ ಲಘು ಹೋಗೋರ್ತಾನೆ, ಅವನು ಎಕ್ಸಾಮ್ ಚಾಲೂ ಅದಾವು. ಅವಂಗೂ ಚಪಾತಿ ಮಾಡಿ ಡಬ್ಬಿ ಕಟ್ಕೊಂಡು ಹೋಗಂಗಿಲ್ಲ ಅವ. ಬಂದು ಮಧ್ಯಾಹ್ನ ಬಂದು ಊಟ ಮಾಡ್ತಾನು. ಚಪಾತಿ ಮಾಡಿ ಪಲ್ಯದು ಮಾಡಿ ಹಂಗೆ ಊಟ ಮಾಡತ್ತಿದ್ದ. ಈ ನನ್ನ ವಿಡಿಯೋ ಹೆಂಗೆ ಅನ್ಸತೈತಿ ಫ್ರೆಂಡ್ಸ್? ಏನು ಕಮೆಂಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಇದೆಲ್ಲ ಪಲ್ಯದು ಮಾಡಿದ್ನೆಲ್ಲ. ಆಮೇಲೆ ಪೂಜೆ, ಗಣೇಶ ಮಾಡಿದ್ದ ಪೂಜೆ ಎಲ್ಲ ಪೂಜೆ ದಿನಾಲು ಮುಂಜಾನೆ ದಿನಾಲು ಅವನ ಮಾಡ್ತಾನೆ ಪೂಜೆ. ನಮ್ಮ ಮಯೂರಿ ಏನೋ ಮನ್ಕೊಂಡಿದ್ರು. ಇದು ಬುಧವಾರ ಮುಂಜಾನೆ ಹೊಂಟೆ ನೋಡಿ ಸ್ಕೂಲ್ಗೆ. 9:30ಗೆ ಅಂದ್ರೆ ಡೈಲಿ ಟೈಮ್ಗೆ ಅದು ರುಟೀನ ಕೂತು ಬಿಟ್ಟಿರ್ತೈತೆ ನಮ್ಗೆ. ಮುಂಜಾನೆ ಏಳೋದು ಹೋಗೋದು ಅಷ್ಟು ಗಂಟೆಗೆ ಅಂದ್ರೆ ಎಷ್ಟು ಕೆಲಸ ಆಗ್ತೈತಿ. ಹೊಂಟೆ ನೋಡ್ರಿ ಈಗ. 9:30ಗೆ ಅಂದ್ರೆ ಬಸ್ ಐತಿ, 9:35ಕ್ಕದು. ಅಂದ್ರೆ ಮನೆಯಿಂದ 9:20, 25ಕ್ಕದು ಜಾಗ ಬಿಟ್ಟಿರ್ತೀನಿ. ಅಲ್ಲಿಂದ ನಾನೀಗ ಹೊಂಟೆ ನೋಡ್ರಿ ಈಗ ಮನೆಯಿಂದ ಹೋಗೋಟಿಗೆ. ಬಸ್ಸು ಬಂದಿತ್ತು. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಸಿಗೋಣ.